ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಬಹಳನೇ ಮಹತ್ವವನ್ನು ಹೊಂದಿರುವಂತಹ ಹಾಗೆ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಆಚರಣೆಯಾಗಿದೆ. ಹಾಗಾಗಿ ಬಹಳಷ್ಟು ಜನ ಎಲ್ಲರೂ ಕೂಡ ಬಹಳ ಉತ್ಸುಕತೆಯಿಂದ ಈ ಜನ್ಮಾಷ್ಟಮಿ ಆಚರಣೆಯನ್ನು ಹಾಗೆ ಬಹಳ ಪ್ರೀತಿಯಿಂದ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡೇ ಮಾಡ್ತೀವಿ. ಹಾಗೆ ಇವತ್ತು ತಪ್ಪದೆ ನಾವು ಶ್ರೀಕೃಷ್ಣನ ಜನನದ ಕಥೆಯನ್ನು ಕೇಳಲೇಬೇಕು. ಯಾಕಂದರೆ ಶ್ರೀಕೃಷ್ಣನ ನಾಮವನ್ನು ಪಠಣೆ ಮಾಡೋದ್ರಿಂದನೇ ಎಷ್ಟೋ ಜನ್ಮಾಂತರದ ಪಾಪಗಳು ಕಳೆಯುತ್ತಂತೆ. ಹಾಗಾಗಿ ಆ ಪರಮಾತ್ಮನ ಜನನದ ಕಥೆಯನ್ನು ಕೇಳೋದ್ರಿಂದ ಜನ್ಮ ಜನ್ಮಾಂತರದ ಪಾಪಗಳು ಕೂಡ ಕಳೆಯುತ್ತಂತೆ. ಹಾಗಿದ್ರೆ ಬನ್ನಿ ಶ್ರೀಕೃಷ್ಣನ ಜನನದ ಕಥೆಯನ್ನು ಕೇಳೋಣ. ಜನ್ಮಾಷ್ಟಮಿಯನ್ನು ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಂತ ಕರೀತಾರೆ. ಇದನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಿಸಲಾಗುವಂತಹ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಹಬ್ಬ ಅಂತಲೇ ಹೇಳಬಹುದು. ಜನ್ಮಾಷ್ಟಮಿ ಕಥೆಯನ್ನು ಪ್ರಾರಂಭಿಸುವ ಮೊದಲು ಅಷ್ಟಮಿ ದಿನದಂತೆ ಕೃಷ್ಣ ಜನ್ಮಾಷ್ಟಮಿಯನ್ನು ಯಾಕೆ ಆಚರಣೆ ಮಾಡಲಾಗುತ್ತೆ ಅಂತ ತಿಳಿಯೋಣ. ಕೃಷ್ಣ ತನ್ನ ತಾಯಿ ದೇವಕಿಯ ಎಂಟನೇ ಮಗು. ಹಾಗಾಗಿ ಅಷ್ಟಮಿ ಅಂದರೆ 8. ಈ ಕಾರಣಕ್ಕಾಗಿ ಕೃಷ್ಣ ಅಷ್ಟಮಿ ತಿಥಿಯಂದೇ ಜನನವಾಗಿರೋದ್ರಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಕರೀಲಾಗುತ್ತೆ. ಭೂದೇವಿಗೆ ಮಾನವ ಪಾಪಗಳ ಭಾರವನ್ನು ಹೊರಲು ಸಾಧ್ಯ ಆಗ್ತಾ ಇರೋಲ್ಲ. ಸಸ್ಯಗಳು, ಪ್ರಾಣಿಗಳು, ನೀರು, ಗಾಳಿ ಮತ್ತು ಭೂಮಿ ಮಾನವ ಪಾಪಗಳಿಂದ ನಾಶ ಆಗ್ತಿತ್ತು. ಆಗ ಭೂದೇವಿ ಮಹಾವಿಷ್ಣುವಿನ ಬಳಿ ಹೋಗಿ ತನ್ನನ್ನು ರಕ್ಷಿಸುವಂತೆ ಕೇಳಿಕೊಳ್ತಾಳೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಈ ಪ್ರಮುಖ ಘಟನೆಯೇ ಶ್ರೀಕೃಷ್ಣನ ಜನ್ಮಕ್ಕೆ ಸ್ಫೂರ್ತಿ ನೀಡಿತು ಅಂತ ಹೇಳ್ಬೋದು. ಶ್ರೀಕೃಷ್ಣ ಹುಟ್ಟಲು ಇದು ಮೊದಲ ಕಾರಣ ಅಂತ ಹೇಳಲಾಗುತ್ತೆ. ಆ ಕಾಲದಲ್ಲಿ ಮಥುರೆಯಲ್ಲಿ ಉಗ್ರಸೇನನೆಂಬ ರಾಜನಿದ್ದ. ಆತನ ಮಗನೇ ಕಂಸ. ಈತ ಕರುಣೆ ಇಲ್ಲದ ಕ್ರೂರ ವ್ಯಕ್ತಿ. ಮಥುರೆಯ ಪ್ರತಿಯೊಬ್ಬರೂ ಕೂಡ ಅವನ ಕ್ರೂರ ಮತ್ತು ದುಷ್ಟ ಸ್ವಭಾವಕ್ಕೆ ಹೆದರುತ್ತಿದ್ರು. ಕಂಸ ಪ್ರೀತಿಸುವ ಒಬ್ಬ ವ್ಯಕ್ತಿ ಎಂದರೆ ಆತನ ಸಹೋದರಿ ದೇವಕಿ. ಆಕೆ ದಯೆ, ಪ್ರೀತಿ ಮತ್ತು ಕಾಳಜಿ ಉಳ್ಳವಳಾಗಿದ್ದಳು. ದೇವಕಿಯ ಮದುವೆಯನ್ನು ವಾಸುದೇವ ಎಂಬ ವ್ಯಕ್ತಿಯೊಂದಿಗೆ ನಿಶ್ಚಯಿಸಲಾಯಿತು. ಮದುವೆ ಬಹಳ ವೈಭವದಿಂದ ನಡೆದು ಎಲ್ಲ ಆಚರಣೆಗಳು ಮುಗಿದ ನಂತರ ತನ್ನ ತಂಗಿಯನ್ನ ಕಂಸ ರಥದ ಮೂಲಕ ಅತ್ತೆಯ ಮನೆಗೆ ಕರೆದೊಯ್ತಿದ್ದನು. ಆ ದಾರಿಯಲ್ಲಿ ಇದ್ದಕ್ಕಿದ್ದಂತೆ ಜೋರಾಗಿ ಗಾಳಿ ಬೀಸಿ ಮೋಡಗಳು ಆಕಾಶವನ್ನು ಆವರಿಸಿದವು. ಆಗಸದಿಂದ ಒಂದು ಅನಾಮಿಕ ಧ್ವನಿಯು, ಓ ಪ್ರಿಯ ಕಂಸ, ನೀನು ಯಾಕೆ ತುಂಬ ಸಂತೋಷವಾಗಿದ್ದೀಯ? ನೀನು ತುಂಬ ಪ್ರೀತಿಸುವ ಸಹೋದರಿಗೆ ಮಗ ಹುಟ್ಟುತ್ತಾನೆ. ದೇವಕಿಗೆ ಜನಿಸಿದಂತಹ ಎಂಟನೆಯ ಮಗನು ನಿನ್ನನ್ನು ಕೊಲ್ಲುತ್ತಾನೆ ಅಂತ ಹೇಳಿತು.
ಇದನ್ನು ಕೇಳಿದ ಕಂಸನು ಬಹಳ ಕೋಪಗೊಂಡ್ತಾನೆ. ಎಂಟನೇ ಮಗುವಿಗೆ ಜನ್ಮ ನೀಡುವ ಮೊದಲೇ ತನ್ನ ಸಹೋದರಿಯನ್ನು ಕೊಲ್ಲುವುದಾಗಿ ಆತ ಹೇಳುತ್ತಾನೆ. ಆಗ ವಾಸುದೇವ ಕಂಸನನ್ನು ಬೇಡಿಕೊಂಡು ದೇವಕಿಯನ್ನ ಕೊಲ್ಲಬೇಡ, ಮದುವೆಯಾದ ದಿನವೇ ತನ್ನ ಸ್ವಂತ ಸಹೋದರಿಯನ್ನು ಕೊಲ್ಲುವುದು ನ್ಯಾಯಸಮ್ಮತವಲ್ಲ. ನಮಗೆ ಜನಿಸಿದಂತಹ ಎಲ್ಲ ಮಕ್ಕಳನ್ನು ನಿನಗೆ ಹಸ್ತಾಂತರಿಸುವುದಾಗಿ, ಅಂದರೆ ಕಂಸನಿಗೆ ಹಸ್ತಾಂತರಿಸುವುದಾಗಿ ಭರವಸೆಯನ್ನು ನೀಡ್ತಾರೆ. ಇದನ್ನು ಕೇಳಿದಂತಹ ಕಂಸನು ಮದುವೆಯ ಮೆರವಣಿಗೆಯನ್ನು ಮಧುರೆಗೆ ಹಿಂತಿರುಗಿಸಲು ಆದೇಶವನ್ನು ನೀಡಿ ವಸುದೇವ ಮತ್ತು ದೇವಕಿಯನ್ನು ಅರಮನೆಯ ಕತ್ತಲೆ ಕೋಣೆಯಲ್ಲಿ ಬಂಧಿಸಿಡ್ತಾನೆ. ಒಂದು ದಿನ ಕಂಸನು ತನ್ನ ಕೋಣೆಯಲ್ಲಿ ಕುಳಿತಿದ್ದಾಗ ದೇವಕಿಯು ಮಗುವಿಗೆ ಜನ್ಮವನ್ನು ನೀಡಿದ ಸುದ್ದಿ ಅವನಿಗೆ ತಿಳಿಯುತ್ತೆ. ಕಂಸ ತಕ್ಷಣವೇ ಸೆರೆಮನೆಗೆ ಹೋಗಿ ಆ ಮಗುವನ್ನು ತನಗೆ ಕೊಡುವಂತೆ ದೇವಕಿಯನ್ನು ವಿನಂತಿಸುತ್ತಾನೆ. ಆದರೆ ಅವಳು ನಿರಾಕರಿಸ್ತಾಳೆ. ಆಗ ಅವನು ಆ ಮಗುವನ್ನು ದೇವಕಿಯಿಂದ ಕಸಿದುಕೊಂಡು ಆ ಮಗುವನ್ನು ಕೊಂದನು. ಅದರ ನಂತರ ದೇವಕಿಗೆ ಜನಿಸಿದಂತಹ ಮುಂದಿನ 5 ಮಕ್ಕಳನ್ನು ಕೂಡ ಕಂಸ ಕೊಲ್ತಾನೆ. ನಂತರ ದೇವಕಿ ಏಳನೇ ಬಾರಿ ಗರ್ಭಿಣಿಯಾಗ್ತಾಳೆ. ಏಳನೆಯ ಮಗುವನ್ನು ಬುದ್ಧಿವಂತಿಕೆಯಿಂದ ರೋಹಿಣಿಗೆ ಹಸ್ತಾಂತರಿಸ್ತಾರೆ. ಈ ರೋಹಿಣಿ ಯಾರು ಅಂದರೆ ವಾಸುದೇವನ ಅಂದರೆ ವಸುದೇವನ ಎರಡನೇ ಪತ್ನಿ. ಅವರು ಗೋಕುಲದಲ್ಲಿ ವಾಸ ಮಾಡ್ತಿರ್ತಾರೆ. ಆ ಏಳನೆಯ ಮಗು ಬೇರೆ ಯಾರೂ ಅಲ್ಲ, ಬಲರಾಮ ಅಂತ ಕರೆಯಲಾಗುತ್ತೆ. ಈ ಕಂಸನ ಒಂದು ಕ್ರೂರತೆಯಿಂದ ಬೇಸತ್ತಂತಹ ದಂಪತಿಗಳು ಎಂಟನೇ ಮಗುವನ್ನು ಉಳಿಸಲು ವಿಷ್ಣುವನ್ನು ಕೇಳಿಕೊಳ್ತಾರೆ. ಒಂದು ರಾತ್ರಿ ವಿಷ್ಣು ವಾಸುದೇವನಿಗೆ ಕನಸಿನಲ್ಲಿ ಕಾಣಿಸಿಕೊಳ್ತಾರೆ. ನಿನ್ನ ಮಗುವನ್ನು ಗೋಕುಲಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿರುವಂತಹ ನಂದಗೋಪಾಲ ಮತ್ತು ಯಶೋದೆಗೆ ಜನಿಸಿದಂತಹ ಮಗುವಿನ ಜೊತೆ ವಿನಿಮಯ ಮಾಡಿಕೊಳ್ಳಬೇಕು ಅಂತ ಹೇಳಿ ವಿಷ್ಣು ಕಣ್ಮರೆಯಾಗ್ತಾರೆ. ಕೃಷ್ಣ ಪಕ್ಷದ ಅಷ್ಟಮಿಯ ದಿನ ದೇವಕಿಯ ಎಂಟನೇ ಮಗ ಹುಟ್ಟುತ್ತಾರೆ. ಅವರೇ ಭಗವಾನ್ ಶ್ರೀಕೃಷ್ಣ. ಕೃಷ್ಣನ ತಂದೆ ವಾಸುದೇವನು ವಿಷ್ಣುವಿನ ಸೂಚನೆಯಂತೆ ಬುಟ್ಟಿಯಲ್ಲಿಟ್ಟುಕೊಂಡು ಭಾರೀ ಮಳೆಯಲ್ಲೇ ತನ್ನ ಕಂದನನ್ನ ಕಂಸನಿಂದ ರಕ್ಷಿಸಲು ನಂದಗೋಪಾಲನ ಮನೆಗೆ ಹೊರಡುತ್ತಾನೆ. ಆಗ ಇದ್ದಕ್ಕಿದ್ದಂತೆ ಜೈಲಿನ ಕಾವಲುಗಾರರು ನಿದ್ರೆಗೆ ಜಾರ್ತಾರೆ. ಅಷ್ಟು ಮಾತ್ರ ಅಲ್ಲ, ಜೈಲಿನ ಬಾಗಿಲು ಇದ್ದಕ್ಕಿದ್ದಂತೆ ಸ್ವಯಂಚಾಲಿತವಾಗಿ ತೆರೆದುಕೊಳ್ಳುತ್ತೆ. ಅದೇ ಸಮಯಕ್ಕೆ ಭಾರೀ ಕತ್ತಲೆ ಆವರಿಸಿ ಭಾರೀ ಮಳೆ ಬರುತ್ತಿರುತ್ತೆ. ವಾಸುದೇವ ತನ್ನ ಕಂದ ಕೃಷ್ಣನನ್ನ ಯಮುನಾ ನದಿಯ ಸಹಾಯದಿಂದ ಗೋಕುಲದಲ್ಲಿನ ತನ್ನ ಸ್ನೇಹಿತ ನಂದಗೋಪ ಇರುವಲ್ಲಿಗೆ ಕರೆತರ್ತಾನೆ. ಅದೇ ಸಮಯದಲ್ಲಿ ನಂದ ಅವರ ಪತ್ನಿ ಯಶೋಧ ಕೂಡ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಆಗ ವಾಸುದೇವನು ತನ್ನ ಮಗ ಕೃಷ್ಣನನ್ನ ಯಶೋದಾಳ ಮಡಿಲಲ್ಲಿ ಮಲಗಿಸಿ ಆಕೆಯ ಹೆಣ್ಣು ಮಗುವನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಾನೆ.
ವಾಸುದೇವನು ನಂದರ ಹೆಣ್ಣು ಶಿಶುವಿನೊಂದಿಗೆ ಮಥುರಾದ ಜೈಲಿಗೆ ಮರಳ್ತಾನೆ. ನಂತರ ಕಂಸನಿಗೆ ದೇವಕಿ ಮತ್ತು ವಾಸುದೇವನಿಗೆ ಎಂಟನೇ ಮಗುವಾಗಿರುವಂತಹ ವಿಷಯ ತಿಳಿಯುತ್ತೆ. ಕಂಸನು ಆ ಮಗುವನ್ನು ಸಾಯಿಸಲು ಜೈಲಿಗೆ ಬರುತ್ತಾನೆ. ಆ ಹೆಣ್ಣು ಶಿಶುವನ್ನು ಕಲ್ಲಿನ ಮೇಲಿಟ್ಟು ಕೊಲ್ಲಲು ಪ್ರಯತ್ನಿಸಿದಾಗ ಮಗು ಆಕಾಶಕ್ಕೆ ಹಾರಿ ತನ್ನ ದಿವ್ಯ ಸ್ವರೂಪವನ್ನು ಪ್ರದರ್ಶಿಸುತ್ತಾಳೆ. ಕಂಸನಿಗೆ ಆತನ ಸಂಹಾರವನ್ನು ದೃಢಪಡಿಸಿ ವಿಂಧ್ಯಾಚಲ ಪರ್ವತವನ್ನೇರಿ ಕುಳಿತುಕೊಳ್ಳುತ್ತಾಳೆ. ಇಂದಿಗೂ ಕೂಡ ಆಕೆಯನ್ನು ವಿಂಧ್ಯಾವಾಸಿನಿ, ವಿಂಧ್ಯಾಚಲ ದೇವಿ ಎಂದು ಕರೆಯಲಾಗುತ್ತದೆ. ಇದನ್ನು ಕೇಳಿದ ಕಂಸನು ಭಯಭೀತನಾಗ್ತಾನೆ. ಆದರೆ ಈ ವಿಷಯವನ್ನು ಕೇಳಿದ ವಾಸುದೇವ ಮತ್ತು ದೇವಕಿಗೆ ಬಹಳ ಸಂತೋಷ ಆಗುತ್ತೆ. ಇದೇ ಶ್ರೀಕೃಷ್ಣನ ಜನನದ ಕಥೆಯಾಗುತ್ತೆ. ಮುಂದೆ ಶ್ರೀಕೃಷ್ಣ ಪರಮಾತ್ಮನು ಕಂಸನನ್ನು ವಧೆ ಮಾಡ್ತಾನೆ. ಮುಂದೆ ಒಂದೊಂದಾಗೆ ಶ್ರೀಕೃಷ್ಣನ ಲೀಲೆಗಳನ್ನು ನಾವು ನೋಡಬಹುದು. ಹಾಗಿದ್ರೆ ಇವತ್ತು ಶ್ರೀಕೃಷ್ಣನ ಜನ್ಮಾಷ್ಟಮಿಯ ದಿನ ಶ್ರೀಕೃಷ್ಣನ ಜನನದ ಕಥೆಯನ್ನು ನಾವೆಲ್ಲರೂ ಕೂಡ ಕೇಳ್ದೋ. ಈ ಜನನದ ಕಥೆಯನ್ನು ಕೇಳಿದವರಿಗೂ ಹಾಗೆ ಹೇಳಿದವರಿಗೂ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ಕೂಡ ಕಳೆಯಲಿ. ಆದಷ್ಟು ಇವತ್ತು ಶ್ರೀಕೃಷ್ಣನ ನಾಮಸ್ಮರಣೆಯನ್ನು ಹಾಗೆ ಶ್ರೀಕೃಷ್ಣನ ಲೀಲೆಗಳನ್ನು ಕೇಳೋಣ. ಇನ್ನು ಜನ್ಮಾಷ್ಟಮಿಗೆ ಸಂಬಂಧಿಸಿದಂತಹ ಎಲ್ಲ ವಿಡಿಯೋಗಳನ್ನು ಕೂಡ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಯಾರು ಇನ್ನೂ ಮಾಹಿತಿ ನೋಡಿಲ್ಲ, ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಅಥವಾ ಈ ವಿಡಿಯೋ ಕೊನೆಯಲ್ಲಿ ಎಲ್ಲದರ ಮಾಹಿತಿಗಳನ್ನು ಕೂಡ ನಾನು ನೀಡ್ತೇನೆ. ಹಾಗಾಗಿ ಅಲ್ಲಿ ನೀವು ಕ್ಲಿಕ್ ಮಾಡಿ ವಿಡಿಯೋಗಳನ್ನು ನೋಡಬಹುದು, ನಿಮಗೆ ಅನುಕೂಲ ಆಗಬಹುದು. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.